ಹಾಯ್ ಹಲೋ ಪ್ರಿಯ ವೀಕ್ಷಕರೇ, THE JOURNALIST KANNADA YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಧರ್ಮಸ್ಥಳ ವಿಚಾರದಲ್ಲಿ ಆಡಳಿತ ಹಾಗೂ ಪ್ರತಿಪಕ್ಷ ಒಂದೇ ನಿಲುವನ್ನು ತಾಳಿದೆ. ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ನಡೆಸಲಾಗುತ್ತಿದೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್, ಸುನೀಲ್ ಕುಮಾರ್ ಹೇಳಿದಂಥ ಧಾಟಿಯಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ದಿನೇಶ್ ಗುಂಡೂರಾವ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ಇತ್ತ ಎಸ್ಐಟಿ ತನಿಖೆ ನಡೆಯುತ್ತಲೇ ಅತ್ತ ಸದನದಲ್ಲಾದ ಗಂಭೀರ ಚರ್ಚೆ ಇನ್ನೊಂದು ಸ್ವರೂಪವನ್ನು ಪಡೆಯುವಂಥ ಸಾಧ್ಯತೆಯನ್ನ ಎತ್ತಿ ಹಿಡಿದಿದೆ. ಈ ಮಧ್ಯೆ ಬುಧವಾರ ರಾಜ್ಯದ ಹಲವೆಡೆ ಧರ್ಮಸ್ಥಳ ಕ್ಷೇತ್ರದ ಪರವಾಗಿ ಪ್ರತಿಭಟನೆಯು ನಡೆದಿದೆ. ಅದೇ ಹೊತ್ತಿಗೆ ದೂರುದಾರ ಅನಾಮಿಕಾ ಇಂಡಿಯಾ ಟುಡೇಗೆ ನೀಡಿದ ಸಂದರ್ಶನ ಮತ್ತೊಂದು ತಲ್ಲಣವನ್ನು ಸೃಷ್ಟಿಸಿದೆ. ಸ್ಪಾಟ್ ನಂಬರ್ 13ರಲ್ಲಿ ಏನು ಹುಡುಕಲಾಗ್ತಿದೆಯೋ ಅಲ್ಲೇ ಸುಮಾರು 70ರಷ್ಟು ಹೆಣಗಳನ್ನು ಹೂಳಲಾಗಿದೆ ಎಂದು ಮತ್ತೊಮ್ಮೆ ಭಾರಿ ಖಚಿತವಾಗಿ ದೂರುದಾರ ಹೇಳಿಕೊಂಡಿದ್ದಾನೆ. ಈ ನಡುವೆ ಭೀಮಾ ಎಂದು ಕರೆಯುತ್ತಿದ್ದ ದೂರುದಾರನ ಹೆಸರು ಚಿನ್ನಯ್ಯ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಸದನದಲ್ಲಿ ಹೇಳಿದ್ದಾರೆ. ಕಾರ್ಕಳ ಶಾಸಕ ಸುನೀಲ್ ಕುಮಾರ್ ಅಂತೂ ಇಡೀ ಸದನವೇ ಸೈಲೆಂಟ್ ಆಗುವ ರೀತಿಯಲ್ಲಿ ಮಾತನಾಡಿದ್ದಾರೆ. ವಿದೇಶಿ ಫಂಡಿಂಗ್ ಆಗಿದೆ ಅಂತ ಆರ್ ಅಶೋಕ್ ಆರೋಪಿಸಿದ್ದಾರೆ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಇದರ ಹಿಂದೆ ಷಡ್ಯಂತ್ರ ಇದೆ, ನಮಗೆ ಧರ್ಮಾಧಿಕಾರಿ ಅವರ ಪರಿವಾರ ಪರಂಪರೆಯ ಬಗ್ಗೆ ಗೌರವ ಇದೆ ಎಂದಿದ್ದಾರೆ. ಇನ್ನು ಮುಸುಕುದಾರಿಯನ್ನ ಮುಂದಿಟ್ಕೊಂಡು ಷಡ್ಯಂತ್ರವನ್ನ ನಡೆಸುತ್ತಿರುವವರು ಬೇರೆ ಯಾರೋ ಇದ್ದಾರೆ, ಅವರ ಬಗ್ಗೆನೂ ತನಿಖೆ ಆಗಬೇಕೆಂದು ಬಿಜೆಪಿ ನಾಯಕರು ಒತ್ತಾಯಿಸಿದ ರೀತಿಯಲ್ಲೇ ಕಾಂಗ್ರೆಸ್ ಸಚಿವರು, ಶಾಸಕರು ಕೂಡ ಆಗ್ರಹಿಸಿದ್ದಾರೆ. ಈ ನಡುವೆ ಗುರುತಿಸಲಾಗಿದ್ದ 14 ಸ್ಪಾಟ್ಗಳಲ್ಲಿ ಕೇವಲ 2ರಲ್ಲಷ್ಟೇ ಮನುಷ್ಯನ ದೇಹದ ಅವಶೇಷಗಳು ಪತ್ತೆಯಾಗಿವೆ. ಆದರೆ ದೂರುದಾರನ ಹೇಳಿಕೆಯಂತೆ ತಾನು ಸುಮಾರು 20 ವರ್ಷಗಳಲ್ಲಿ 100ಕ್ಕೂ ಅಧಿಕ ಹೆಣವನ್ನು ಹೂತಿದ್ದು, ಅದರಲ್ಲಿ 90ರಷ್ಟು ಮಹಿಳೆಯದ್ದೇ ಆಗಿತ್ತು ಎಂದಿದ್ದಾನೆ. ಆದರೆ ಸದ್ಯದ ಬೆಳವಣಿಗೆಯಲ್ಲಿ ಅಂತಹ ಯಾವುದೇ ಅವಶೇಷಗಳು ದೊರಕಿಲ್ಲ ಎಂದೇ ಹೇಳಲಾಗ್ತಿದೆ. ಈ ನಡುವೆ ಎಸ್ಐಟಿ ತನಿಖೆ ನಡೆಯುತ್ತಿರುವ ಬೆನ್ನಿಗೆ ಸದನದಲ್ಲಿ ಈ ವಿಚಾರ ಭಾರಿ ಕೋಲಾಹಲವನ್ನು ಎಬ್ಬಿಸಿದೆ. ಬಿಜೆಪಿಯ ನಾಯಕರು ಧಾರ್ಮಿಕ ಭಾವನೆಗೆ ಧಕ್ಕೆಯಾಗುತ್ತಿದೆ ಎಂದರೆ ನಾವು ಧರ್ಮಸ್ಥಳದ ಭಕ್ತರೇ ಅಂತ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯಿಸಿದ್ದಾರೆ. ಈ ನಡುವೆ ದೂರುದಾರ ಯಾರ ಸಂಪರ್ಕದಲ್ಲಿದ್ದಾನೋ ಅವರನ್ನ ವಿಚಾರಣೆ ನಡೆಸುವಂತೆ ಒತ್ತಾಯವು ಕೇಳಿಬರತೊಡಗಿದೆ. ಹೀಗೆ ಧರ್ಮಸ್ಥಳ ಪ್ರಕರಣದ ಹಿಂದೆ ಸೌಜನ್ಯ ಪರ ಹೋರಾಟಗಾರರಾಗಿರುವ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರಿದ್ದಾರೆ ಎಂದು ಆಡಳಿತ ಪಕ್ಷ ವಿಪಕ್ಷಗಳು ಬೊಟ್ಟು ಮಾಡಿದಂತಿದೆ. ಇದಕ್ಕೆ ಪೂರಕ ಎನ್ನುವಂತೆ ಸದನದ ಚರ್ಚೆ, ರಾಜ್ಯದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಗಳು ಸಾಕ್ಷಿ ಎನ್ನುವಂತಿದೆ. ಹೀಗಾಗಿ ಎಸ್ಐಟಿ ತಂಡ ಮುಂದಿನ ಹಂತದಲ್ಲಿ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ದೂತ ಸಮೀರ್ ಮುಂತಾದವರನ್ನ ವಿಚಾರಣೆಗೆ ಪಡೆದರೂ ಅಚ್ಚರಿಯಿಲ್ಲ. ಯಾಕೆಂದರೆ ಸದ್ಯದ ಬೆಳವಣಿಗೆಯಲ್ಲಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಸಲಾಗುತ್ತಿದೆ ಅನ್ನೋ ರೀತಿಯಲ್ಲೇ ಈ ಪ್ರಕರಣ ಬಿಂಬಿತವಾಗ್ತಿದೆ. ಒಟ್ಟಿನಲ್ಲಿ ಎಸ್ಐಟಿ ತನಿಖೆ ಅದೆಷ್ಟು ಬೇಗ ಮುಗಿಯುತ್ತದೆಯೋ ಅಷ್ಟು ಬೇಗ ಅಂತಿಮ ವರದಿ ಸಲ್ಲಿಕೆಯಾಗುವ ಸಾಧ್ಯತೆ ಇದೆ. ಹೀಗಾಗಿ ಆ ಭಾಗದ ಶಾಸಕ ಹರೀಶ್ ಪೂಂಜಾ ಕೂಡ ಶೀಘ್ರವೇ ತನಿಖೆ ನಡೆಸುವಂತೆ ಒತ್ತಾಯಿಸಿದ್ದಾರೆ. ತನಿಖೆಯ ಅಂತಿಮ ವರದಿಯಲ್ಲಿ ಅದ್ಯಾರ ಹೆಸರು ಉಲ್ಲೇಖ ಆಗುತ್ತೋ, ಇನ್ಯಾರ ಮೇಲೆ ಆರೋಪದ ಶರ ಬರೆಯಲಾಗುತ್ತದೋ ಗೊತ್ತಿಲ್ಲ. ಆದರೆ ಸದ್ಯದ ಬೆಳವಣಿಗೆ ಅನ್ನೋದು ಸೌಜನ್ಯ ಪರ ಹೋರಾಟಗಾರರಾದ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಅವರ ತಂಡಕ್ಕೆ ಅಗ್ನಿ ಪರೀಕ್ಷೆಯಂತಿರೋದು ಸುಳ್ಳಲ್ಲ. ಇದೆಲ್ಲದಕ್ಕೂ SIT ತನಿಖೆಯೇ ಉತ್ತರವನ್ನ ನೀಡಬೇಕಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್.